ಸಿ ಎಸ್ ಆರ್ ಯೋಜನೆಯಲ್ಲಿ ಬಡವರಿಗೆ ಅನುಕೂಲವಾಗಲಿ, ಯಾಕಂದರೆ ತುರ್ತು ಪರಿಸ್ಥಿತಿ ಹೆರಿಗೆ ಇರ್ಬೋದು, ಆ ಮಗುವಿಗೆ ವೆಂಟಿಲೇಟರ್ ಇರ್ಬೋದು, ಅಪಘಾತ ಸಮಯದಲ್ಲಿ ವೆಂಟಿಲೇಟರ್ ಅವಶ್ಯಕತೆ ಇದೆ ಅಂತೇಳಿ ಕೋಟ್ಯಾಂತರ ರೂಪಾಯಿ ವೆಚ್ಚದಲ್ಲಿ ನೀಡಿದ್ದಂತಹ ಐವತ್ತು ವೆಂಟಿಲೇಟರ್ಗಳನ್ನು ಕೋಲಾರ ಹೃದಯ ಭಾಗದಲ್ಲಿರುವ ಶ್ರೀ ನರಸಿಂಹ ಜಿಲ್ಲಾಸ್ಪತ್ರೆಯ ಅಲ್ಲಿನ ಆಡಳಿತ ಅಧಿಕಾರಿಗಳ ಆಡಳಿತ ವೈದ್ಯಾಧಿಕಾರಿಗಳು ಇರ್ಬೋದು, ಅಲ್ಲಿ ವೈದ್ಯರು ಆಡಳಿತ ಮಂಡಳಿಯ ನಿರ್ಲಕ್ಷ್ಯದಿಂದ ಕೊಠಡಿಯಲ್ಲಿಯೇ ತುಕ್ಕು ಹಿಡಿತಾ ಇದೆ. ಇದಕ್ಕೆ ಹೊಣೆಗಾರರು ಯಾರು? ಅಲ್ಲಿನ ಶಾಸಕರಾದಂತಹ ಕೊತ್ತೂರು ಮಂಜಣ್ಣವರೇ ಹಾಗೂ ಉಸ್ತುವಾರಿ ಸಚಿವರಾದಂತಹ ಬೈರತಿ ಸುರೇಶ್ ಅವರವರೇ, ಆರೋಗ್ಯ ಸಚಿವರಾದಂತಹ ದಿನೇಶ್ ಗುಂಡೂರಾವ್ ಅವರೇ, ಯಾವ್ದಾನ ಕಾರ್ಯಕ್ರಮ ಇದ್ದರೆ ಬರ್ತೀರಾ? ಹೆಣ್ಣು ಸಿಂಗಾರ ಆದ ಕಟ್ಟ ಆಸ್ಪತ್ರೆ ಸಿಂಗಾರ ಮಾಡ್ತಾರೆ, ಕಟ್ ಮಾಡ್ತೀರಾ? ಯಾರನ್ನ ಹೋರಾಟದ ಒಂದು ಸಮಸ್ಯೆ ಬಗ್ಗೆ ನಿಮಗೆ ಮನವರಿಕೆ ಮಾಡ್ಕೊಳ್ಬೇಕಾದ್ರೆ ಆ ಒಂದು ಮನವಿಯನ್ನು ಸ್ವೀಕರಿಸಲು ನಿಮಗೆ ಸಮಯಾವಕಾಶ ಇಲ್ಲ. ಇವತ್ತು ಆ ಆಸ್ಪತ್ರೆಯಲ್ಲಿ ಒಂದು ಕಡೆ ವೆಂಟಿಲೇಟರ್ಗಳನ್ನು ಮೂಲೆ ಗುಂಪು ಮಾಡಿದ್ದಾರೆ, ಇನ್ನೊಂದು ಕಡೆ ಆ ಆಸ್ಪತ್ರೆ ಸಿಬ್ಬಂದಿ ಲಕ್ಷ ಲಕ್ಷ ಸಂಬಳ ಪಡೀತಾರೆ. ಅಲ್ಲಿನ ನರ್ಸ್ಗಳು ಕೆಲವರು ಮಸ್ತ್ ಮಸ್ತ್ ಡ್ಯಾನ್ಸ್ ಅಂತೆ. ದಯವಿಟ್ಟು ಹೇಳ್ತಾ ಇದ್ದೀನಿ ಆರೋಗ್ಯ ಸಚಿವರೇ, ಅವರು ಡ್ಯಾನ್ಸ್ ಮಾಡೋದಕ್ಕೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಒಂದು ಕ್ಲಬ್ಬನ್ನು ಓಪನ್ ಮಾಡಿಬಿಡಿ. ಅದರಲ್ಲಿ ಡ್ಯಾನ್ಸ್ಗಳಾಡ್ಕೊಂಡು ಕುಣಿದಂಗಿರಲಿ. ಬಡ ರೈತ ಕೂಲಿ ಕಾರ್ಮಿಕರು ಗ್ರಾಮೀಣ ಪ್ರದೇಶದಿಂದ ಬಂದು, ಸ್ವಾಮಿ ಹೆರಿಗೆಗೆ ಬಂದಿದ್ದೀನಂದರೆ ಮಗು ಅಡ್ಡ ತಿರ್ಕೊಂಡೈತೆ, ಮಗು ಕಕ್ಕಸ್ ತಿನ್ಬಿಟ್ಟಿದೆ, ಜಾಂಡೀಸ್ ಬಂದ್ಬಿಟ್ಟಿದೆ ಅಂತೇಳಿ ಮೆಡಿಕಲ್ ಕಾಲೇಜಿಗೆ ಇಲ್ಲಾಂದರೆ ನಿಮ್ಮದೇ ಸಿಬ್ಬಂದಿ ಮಾಡಿರೋ ಆಸ್ಪತ್ರೆಗೆ ರವಾನೆ ಮಾಡ್ತಿರಲ್ಲ, ನಿಮಗೆ ಮಾನ ಮರ್ಯಾದೆ ಇಲ್ವಾ? ಬಡವರ ಬೆಲೆಗೆ ಅವರ ಆರೋಗ್ಯಕ್ಕೆ ಬೆಲೆನೇ ಇಲ್ವಾ? ಇದು ನಾನು ನಿಮ್ಗೆ ಕ್ವಶನ್ ಮಾಡ್ತಾ ಇದ್ದೀನಿ. ಜಿಲ್ಲಾ ಉಸ್ತುವಾರಿ ಸಚಿವರೇ, ಏನೋ ಸ್ಥಳೀಯ ಶಾಸಕರು ಅವ್ರು ಹೇಳ್ತಾರೆ, ಇವು ನಾನು ಸಿಂಗಪೂರ್ ಮಾಡಾಕಿದ್ದೀನಿ ಕೋಲಾರ ಅಂತೇಳಿ. ವೆಂಟಿಲೇಟರ್ಗಳು ಸಮಸ್ಯೆ ಎಲ್ಲಿ ಗಂಟ ಬಂತು, ಯಾರ ಮೇಲೆ ಕ್ರಮ ಕೈಗೊಂಡಿದ್ದೀರಾ? ಮಸ್ತ್ ಮಸ್ತ್ ಡ್ಯಾನ್ಸ್ ಆಡಿದಂಥ ನರ್ಸ್ಗಳ ಮೇಲೆ ಏನು ಕ್ರಮ ಕೈಗೊಂಡಿದ್ದೀರಾ? ಈ ಒಂದು ನರಸಿಂಹ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿರುವಂತಹ ವೆಂಟಿಲೇಟರ್ ಉಪಯೋಗಿಸದ ಒಂದು ಹಗರಣವನ್ನು ಮತ್ತು ಮಸ್ತ್ ಮಸ್ತ್ ಡ್ಯಾನ್ಸ್ ಆಡಿರುವಂತಹ ನರ್ಸ್ಗಳ ವಿರುದ್ಧ ಕಾನೂನು ಕ್ರಮ ಕೈಗೊಂಡು ಅವರನ್ನು ಕೆಲಸದಿಂದ ವಜಾ ಮಾಡಬೇಕು ಮತ್ತು ಸರ್ಕಾರಿ ಜಿಲ್ಲಾಸ್ಪತ್ರೆಯನ್ನು ಉಳಿಸುವ ಮುಖಾಂತರ ಬಡ ರೈತ ಕೂಲಿ ಕಾರ್ಮಿಕರ ಆರೋಗ್ಯವನ್ನು ರಕ್ಷಣೆ ಮಾಡಬೇಕು ಮತ್ತು ಸರ್ಕಾರದಿಂದ ಬಂದ ಔಷಧಿಗಳನ್ನು ಕಾಳಸಂತೆಯಲ್ಲಿ ಮಾರಾಟ ಮಾಡುತ್ತಿರುವ ಡ್ರಗ್ಸ್ ಕಂಟ್ರೋಲರ್ಗಳ ವಿರುದ್ಧ ಕ್ರಿಮಿನಲ್ ಮೊಕದ್ದಮೆ ದಾಖಲು ಮಾಡಬೇಕಂತೇಳಿ ಇದೇ ತಿಂಗಳು ಇಪ್ಪತ್ತ ಇದು ಮಂಗಳವಾರ ಜಾನುವಾರುಗಳ ಸಮೇತ ನಾವು ಎತ್ತುಗಳಿಗೆ ಹೊಲ ಮೇಯ್ಸ ಹೊಲ ಉಳ್ಳವಾಗ ಇದಾಗ್ತಾ ಇದ್ವಿ, ಏನೋ ಕುಡಿ ಕುಡಿದು ಬರ್ತದೆ, ಯಾಕಂದರೆ ಅದೇನು ಮಾತಾಡಬಾರ್ದು ಅಂತೇಳಿ. ಆ ರೀತಿ ಹಸುಗಳಿಗೆ ಮತ್ತು ಎಮ್ಮೆಗಳಿಗೆ ಹಾಕುವ ಮುಖಾಂತರ ಸರ್ಕಾರಿ ಜಿ ನರಸಿಂಹರಾಜ ಜಿಲ್ಲಾಸ್ಪತ್ರೆಯ ಹಗರಣವನ್ನು ಈ ಕೂಡಲೇ ಸೂಕ್ತ ಅಧಿಕಾರಿಗಳು ತನಿಖೆ ಮಾಡಲು ಒತ್ತಾಯಿಸಿ ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈ ಹೋರಾಟಕ್ಕೆ ಎಲ್ಲ ನಾಗರಿಕರು, ಬಡ ರೈತ ಕೂಲಿ ಕಾರ್ಮಿಕರು, ರೈತ ಸಂಘದ ಪದಾಧಿಕಾರಿಗಳು, ಪ್ರಗತಿಪರ ಸಂಘಟನೆಗಳು ಸಹಕರಿಸಿ ಸರ್ಕಾರ ಆಸ್ಪತ್ರೆಯನ್ನು ಉಳಿಸಬೇಕಂತೇಳಿ ಮನವಿಯನ್ನು ಮಾಡ್ತಾ ಇದ್ದೀನಿ. ಮಂಗಳ.